ಆನಂದ, ಹೇಗಿದೆ ಈ ಕಾಮರಾಜನ ಕಪಟ ನಾಟಕ? ಅಂದು ನಮ್ಮ ಆಸ್ತಿನೆಲ್ಲ ಪಡೆದನೆಂದು ಅಹಂಕಾರದಿಂದ ಮೆರೆಯುತ್ತಿದ್ದಲ್ಲೇ, ಮೆರಿಯ ಮಗನೇ ಮೆರಿ. ಆನಂದ, ಈ ಕಾಮರಾಜನ ಕೆಳಗೆ ಬದುಕಿದವರಿಲ್ಲ ಈ ಊರಿನಲ್ಲಿ. ಲೇ ಹುಚ್ಚ, ಇನ್ನೆಂದು ನಿನ್ನನ್ನು ನೆಮ್ಮದಿಯಿಂದ ಬದುಕಲು ಬಿಡಲಾರ ಈ ಛಲಗಾರ. ಇನ್ನು ಮುಂದೆ ನನ್ನ ಗುರಿ ರಾಧಾಳ ಮೇಲೆ ಬಲಾತ್ಕಾರ. ನಾನು ಬಯಸಿದ ಅಕ್ಕಿ ತಾನಾಗಿ ನನ್ನ ಬಲಿಗೆ ಬೀಳಲು ಈ ಕಡೆನೇ ಬರ್ತಾ ಇದೆ. ಬರ್ಲಿ ಬರ್ಲಿ.
ನಾನು ಈ ಊರಿಗೆ ಬಂದು ಒಂದು ವಾರವಾಯ್ತು, ಆದ್ರೆ ಆನಂದನ ಭೇಟಿ ಇಲ್ಲ. ಆಹಾ, ಆನಂದ ಎಂಥ ಮುಗ್ಧ ಜೀವಿ, ಅವನಿಲ್ಲದ ನನ್ನ ಬಾಳು ಬರಡು ಅನಿಸುತ್ತಿದೆ.
ರಾಧಾ, ನೀನು ಒಪ್ಪಿದರೆ ಬರುಡಾದ ನಿನ್ನ ಬದುಕಿಗೆ ಚೇತನ ತುಂಬಲು ಈ ಕಾಮರಾಜ ಎಂದೂ ಸದಾ ಸಿದ್ಧ.
ಲೇ ಕಾಮರಾಜ, ಇದು ಬಿಟ್ಟಿಲ್ವೇನು ನಿನ್ನ ಹೊಲಸು ಚಟ? ಲೇ, ನೀನೆಷ್ಟೇ ಹಾರಾಡಿದ್ರು ದಕ್ಕಲಾರಳು ಈ ರಾಧ.
ಲೇ ರಾಧಾ, ದಕ್ಕಲಾರದ ನಿನ್ನಂತ ಎಷ್ಟೋ ಹೆಣ್ಣು ಹಕ್ಕಿಗಳನ್ನು ದಕ್ಕಿಸಿಕೊಂಡು ನನ್ನ ಆಸೆಯನ್ನು ತೀರಿಸಿಕೊಂಡ ಧೈರ್ಯವಂತ ಈ ಕಾಮರಾಜ. ಅಂದಾಗ ನೀನು ಯಾವ ಗಿಡದ ತಪ್ಪಲು ನನಗೆ?
ಮಿಸ್ಟರ್ ಕಾಮರಾಜ್, ಇದೆಲ್ಲ ನಿನ್ನ ಭ್ರಮೆಯೋ? ನೋಡು, ಈ ರಾಧಾಳ ದೇಹ ಆನಂದನಿಗೆ ಮಾತ್ರ ಮೀಸಲು. ಏಯ್, ನಿನ್ನಂತ ಹೊಲಸು ತಿನ್ನೋ ನಾಯಿಗಲ್ವೋ.
ಆನಂದ, ಲೇ ರಾಧಾ, ಈ ಆನಂದನ ಜೀವನದ ಯಾವ ಮೂಲೆಯಲ್ಲಿಯೂ ಆನಂದವೆಂಬುದೇ ಇಲ್ಲ. ಅವನಿಗೆ ತಿನ್ನಲು ಕೂಳಿಲ್ಲದೆ, ದುಡಿಯಲು ಕೆಲಸವಿಲ್ಲದೆ, ನಿಲ್ಲಲು ನೆಲೆ ಇಲ್ಲದೆ ಈ ಬೀದಿ ಬೀದಿ ತಿರುಗುವ ಬೀದಿ ಬಿಕಾರಿಯ ಸತಿಯಾಗುವೆ ನೀನು.
ಅಂದ್ರೆ ಅಂದ್ರೆ ಆನಂದ ಸುಮ್ಮ ಇಬ್ರು ಬೀದಿ ಬೀದಿ ಅಲಿತಿದ್ದಾರೇನು? ಯಾಕೆ
ಯಾಕೆಂದು ಕೇಳುವೆಯ ರಾಧಾ? ಒಂದು ದಿನ ಹಣದೊಂದಿಗೆ ಪಾರಾಗುತ್ತಿರುವಾಗ ತಂದೆ ತಮ್ಮರ ಕೈಯಲ್ಲಿ ಒದೆ ತಿಂದು ಹೊರ ಬಂದಿದ್ದಾನೆ. ಅಂತವನ ಜೊತೆ ಸೇರಿ ಬೀದಿಗಿಳಿದೆ ಈ ಶ್ರೀಮಂತನ ಮಡದಿಯಾಗಿ ಶ್ರೀಮಂತಿಕೆಯ ಸುಪ್ಪತ್ತಿಯಲ್ಲಿ ಮೆರೆಯುವ.
ಕಂಡ ಕಂಡ ಹೆಂಗಳರಿಗೆ ನಿನ್ನ ಶ್ರೀಮಂತಿಕೆಯ ಆಸೆಯನ್ನ ತೋರಿಸುವ ಬದಲು ಮನೆಯಲ್ಲಿರುವ ನಿನ್ನ ಅಕ್ಕ ತಂಗಿಯರನ್ನು ಕಾಮದಾಟಕ್ಕೆ ಕರೆಯೋ.
ಲೇ ಆದರದ ಎಣ್ಣೆ, ನನ್ನ ಅಕ್ಕ ತಂಗಿಯರಿಗೆ ಬಾಯಿಗೆ ಬಂದಂತೆ ಬೊಗಳುವೆಯ. ಅವರೇನು ನಿನ್ನಂತೆ ತಲೆ ಕೆದರಿಕೊಂಡು ಮದುವೆಯ ಮುಂಚೆನೆ ಪ್ರೀತಿ ಪ್ರೇಮ ಅಂತ ಅಲೆದಾಡಿದ್ರ ಅವರ ದೇಹವನ್ನೇ ತುಂಡು ತುಂಡಾಗಿ ಕತ್ತರಿಸಿ ಹತ್ತು ನಾಯಿಗರಿಗಳಿಗೆ ಹಾಕುತ್ತಿದ್ದೆ.
ಲೇ ಲೇ ಯಾಕೋ ಗಂಟಲು ಅರಚಿಕೊಂಡು ಕೂಗಾಡ್ತಾ ಇದೀಯಾ? ಲೇ, ಈ ರಾಧಾ ನಿನ್ನ ಶ್ರೀಮಂತಿಕೆ ಆಸೆ ಪಟ್ಟಿಲ್ವೋ? ಬಡತನದಲ್ಲಿ ನೊಂದು ಬೆಂದ್ರು ಕೂಡ ನನ್ನ ಪತಿ ಒಬ್ಬ ಒಳ್ಳೆ ಗುಣ ಇದ್ರೆ ಸಾಕು, ಆ ಪತಿಯನ್ನ ನಾನು ಮದುವೆ ಆಗ್ತೀನೋ. ನಿನ್ನಂತ ಇಂಥ ಕಾಮದ ಪಿತ್ತ ನೆತ್ತಿಗೇರದ ಪಾಪಿಯನ್ನಲ್ವೋ? ಲೇ, ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ನೀನ್ ಯಾರು? ನೀನ್ ಯಾರೋ ಪಾಪಿ? ಇಲ್ಲಿಂದ ಹೊರಟೋಗ ಇಲ್ಲಿಂದ.
ಒಳ್ಳೆಯ ಮಾತುಗಳನ್ನು ಹೇಳಿದೀಯಮ್ಮ ರಾಧಾ. ಅಣ್ಣ, ಆಶೀರ್ವಾದ ಮಾಡಣ್ಣ. ನಿಮ್ಮೆಲ್ಲರ ಸಹಕಾರದಿಂದ ಈ ನಿಮ್ಮ ತಮ್ಮ ಇಂದು ಬರೀ ಅಮರರಾಗಿ ಬಂದಿಲ್ಲ, ಎಸ್ ಪಿ ಅಮರರಾಗಿ ಇದೇ ಊರಿಗೆ ನೇಮಕಾತಿಯಾಗಿರುವೆ.
ನೋಡು ಅಮರ್, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಮರ್, ಸಂತೋಷದ ವಿಚಾರ ನೋಡು, ಯಾವಾಗಲೂ ಕರ್ತವ್ಯವೇ ದೇವರೆಂದು ಸೇವೆ ಮಾಡು. ಹಾ, ಆದ್ರೂ ಇದುವರೆಗೆ ಸಾಕಿ ಬೆಳೆಸಿ ವಿದ್ಯಾವಂತರನ್ನಾಗಿ ಮಾಡಿದ್ದಕ್ಕೆ ಸಾರ್ಥಕವಾಯಿತು ನನ್ನ ಜನ್ಮ. ಅಮರ್, ನಂದು ಇನ್ನೊಂದು ಜವಾಬ್ದಾರಿ ಇದೆ, ಅದು ನಂದು ಮಾಡಿ ಮುಗಿಸುವೆ.
ಅದು ಯಾವುದಣ್ಣ ಮತ್ತೊಂದು ಜವಾಬ್ದಾರಿ?
ಅದು ಯಾವುದಿಲ್ಲ ಅಮರ್, ನಿನ್ನ ಮದುವೆ ಒಂದನ್ನು ಮಾಡಿ ಮುಗಿಸಿದ್ರೆ ನನ್ನ ತಲೆ ಮೇಲಿನ ಭಾರ ಇಳೆದಂತಾಗುತ್ತದೆ.
ಹೌದು ಹೌದು ಕಾಮರಾಜ, ಉತ್ತಮವಾದ ಮನೆತನದ ಹೆಣ್ಣು ಹೊಂದಿದ್ರೆ ಸಾಕು. ನೋಡು, ಶ್ರೀಮಂತಿಕೆ ಆಸೆ ಇಲ್ಲದ ಆಸೆ ಬಿಟ್ಟು ಒಂದು ಒಳ್ಳೆಯ ಹೃದಯ ಅಂತ ಹುಡುಗಿಯನ್ನ ಇದ್ರೆ ಅಷ್ಟೇ ಸಾಕು, ಅವರನ್ನೇ ನೋಡು.
ಹೌದು ರಾಧಾ, ನಿನ್ನ ಮಾತು ನೂರಕ್ಕೆ ನೂರು ಸತ್ಯ. ಆದರೆ ಅಣ್ಣ ಹುಡುಕುವ ಮೊದಲೇ ನನ್ನ ಬಾಳ ಸಂಗಾತಿಯನ್ನು ನಾನೇ ಆಯ್ಕೆ ಮಾಡಿಕೊಂಡಿರುವೆ.
ಯಾರ ಹುಡುಗಿ? ಶ್ರೀಮಂತರು ತಾನೇ?
ಹೌದಣ್ಣ, ಶ್ರೀಮಂತರೇ. ಆದರೆ ಹಣ ಮತ್ತು ಆಸ್ತಿಯಿಂದ ಶ್ರೀಮಂತರಲ್ಲ, ಗುಣ, ನಡತೆ, ಮಾನ ಮರ್ಯಾದೆಯಿಂದ ಶ್ರೀಮಂತರು. ಆದರೆ ಈಗ ಅವನು ಪಾಪಿ ಮಾಡಿರುವ ಮೋಸಕ್ಕೆ ಬಲಿಯಾಗಿ ಮನೆಯಿಂದ ಹೊರಬಂದು ಬೀದಿಯಲ್ಲಿ ವಾಸ ಮಾಡುತ್ತಾ ಭೂತಾಯಿಯ ಸೇವೆ ಮಾಡೋ ಒಬ್ಬ ಬಡ ರೈತನ ತಂಗಿ ಈ ಅಮರನ ಅರ್ಧಾಂಗಿ.
ನೋ, ನಾನು ಈ ಸಂಬಂಧಕ್ಕೆ ಒಪ್ಪಲಾರೆ. ಏನು ಮಾತನಾಡುತ್ತಿರುವೆಯಲ್ಲ? ಏನಮಾರ್ ವಿಚಿತ್ರವಾಗಿ ಆಡುತ್ತಿರುವೆಯಲ್ಲ, ನನಗೊಂದು ಅರ್ಥವಾಗುತ್ತಿಲ್ಲ. ಯಾವ ತಂಗಿ, ಯಾವ ರೈತ?
ಅಣ್ಣ, ಇಂದಿನ ಈ ಜಗತ್ತೇ ವಿಚಿತ್ರವಾಗಿರುವಾಗ ನಾನು ವಿಚಿತ್ರವಾಗಿ ಮಾತನಾಡೋದ್ರಲ್ಲಿ ತಪ್ಪೇನಿದೆ? ಅಂದಾಗೆ ಆ ಬಡ ರೈತ ಬೇರೆ ಯಾರೂ ಅಲ್ಲ, ನನ್ನ ಆತ್ಮೀಯ ಮಿತ್ರ ಆನಂದ್, ಅವನ ತಂಗಿ ಸುಮಳೆ ನನ್ನ ಬಾಳಿನ ಸಂಗಾತಿ.
ನೋ, ನಾನು ಈ ಸಂಬಂಧಕ್ಕೆ ಒಪ್ಪಲಾರೆ. ನೋಡ ಅಮರ್, ನೀನು ನಾನು ತೋರಿಸಿದ ಕನ್ಯೆಯೊಂದಿಗೆ ಮದುವೆಯಾಗಬೇಕು.
ಯಾರ ಒಪ್ಪಿಗೆ ಯಾರಿಗೆ ಬೇಕಣ್ಣ? ಮದುವೆ ಅವರವರ ಸ್ವ ಇಚ್ಛೆಗೆ ಬಿಟ್ಟಿದ್ದು. ಅದರಲ್ಲೂ ಕೆಲವೊಂದು ವಿಚಾರದಲ್ಲಿ ನನ್ನದೇ ಆದ ಸ್ವಾತಂತ್ರ್ಯವಿದೆ. ಈ ವಿಷಯದಲ್ಲಿ ನನ್ನ ತೀರ್ಮಾನವೇ ಅಂತಿಮ.
ಅಮರ್ ಅಮರ್ ಅಮರ್, ಜನಪದದ ಕಣ್ಮರವೇ, ನೀವು ತೂಗೋ ತೊಟ್ಟಿಲು ನಾವೇ, ನಿಮಗೆ ನೆರಳಾಗಿ ಜೊತೆಗೆ ಇರುವೆ ಮರ ದೈವ ಕಣ. ನೋಡ ಅಮರ್, ಸ್ವಾತಂತ್ರ್ಯವಿದೆ ಎಂದು ಹೋಗಿ ಬಂಡೆಗೆ ತಲೆ ಜಜ್ಜಿಕೊಂಡ್ರೆ ನೋವಾಗುವುದು ನಿನ್ನ ತಲೆಗೆ ವಿನಃ ಈ ಬಂಡೆಗೆಲ್ಲ ಆಲೋಚಿಸು.
ಕಾಮರಾಜ್, ನೀವ್ಯಾಕೆ ತುಂಬಾ ತಲೆಬಿಸಿ ಮಾಡ್ಕೋತಾ ಇದ್ದೀರಾ? ಅಮರನ ಆಯ್ಕೆ ತುಂಬಾ ಚೆನ್ನಾಗಿದೆ ನೋಡು. ಸುಮಾ ಅಮರನಿಗೆ ತಕ್ಕ ಹೆಂಡತಿ, ಈ ಮನೆ ನಿಮ್ಮ ಮನೆಗೆ ತಕ್ಕ ಸೊಸೆ ಅವಳು.
ಲೇ ರಾಧಾ, ಅಣ್ಣ ತಮ್ಮಂದಿರ ವ್ಯವಹಾರದಲ್ಲಿ ತಲೆ ಹಾಕುವ ಹಕ್ಕು ನಿನಗಿಲ್ಲ. ನೋಡ ಅಮರ್, ಒಂದು ವೇಳೆ ಆ ಬಿಕಾರಿಯೊಂದಿಗೆ ನೀನು ಸಂಬಂಧ ಬೆಳೆಸಿದ್ರೆ ನನ್ನ ಆಸ್ತಿಯಲ್ಲಿ ನಿನಗೆ ಬಿಡುಗೋಸು ಸಿಗುವುದಿಲ್ಲ, ಆಲೋಚಿಸು.
ಬೆಂಕಿ ಹಚ್ಚಣ ನಿನ್ನ ಆಸ್ತಿಗೆ. ಯಾರಿಗೆ ಬೇಕಣ್ಣ ನಿನ್ನ ಆಸ್ತಿ? ರಾಧಾ, ಇಂಥವರೊಂದಿಗೆ ಮಾತನಾಡುತ್ತಾ ನಿಂತರೆ ಮುಂದಿನ ಕೆಲಸಕ್ಕೆ ಸಮಯ ಆಗೋದು. ನಡಿ, ಮೊದಲು ಆನಂದ್ ಸುಮ ಎಲ್ಲಿರೋರು ನೋಡೋಣ, ನಡಿಯಮ್ಮ.
ಸರಿ ಆಯ್ತು, ಬನ್ನಿ.
ನಿಲ್ಲು ಅಮರಪ್ಪ, ನಿಲ್ಲು. ಎಲ್ಲಿಗೆ ಹೋಗುತ್ತಿರುವೆ ಕಾಮರಾಜಪ್ಪರ? ಸ್ವಲ್ಪ ಬರ್ರಿ ಈ ಕಡೆ. ನೋಡ್ರಿ ಅಪ್ಪರ, ಸುಮ್ಮನೆ ಮದುವೆಗೆ ಒಪ್ಪಿಗೆ ಕೊಟ್ಬಿಡ್ರಿ.
ಮೈಕಿರಡಿ.
ಹಾ, ಸ್ವಲ್ಪ ಒಪ್ಪಿಗೆ ಕೊಟ್ಬಿಡ್ರಿ ನೀವು. ಯಾಕಂದ್ರ ನೀವು ಬೇಕಾದಂಗ ಆ ಆನಂದದ ಮ್ಯಾಗ ಸೇರ್ ತೀರ್ಸ್ಕೋಬೋದು. ಹೌದಿಲ್ರಿ? ಏನಂತೀರಿ ಮಾತಿಗೆ?
ಸರಿಯಾದ ಮಾತನ್ನು ಹೇಳಿದೆ ತಿಪ್ಪೇಶ. ನಿಲ್ಲು ಅಮರ್, ನಿಲ್ಲು. ನಿನ್ನ ಪವಿತ್ರವಾದ ಪ್ರೇಮಕ್ಕೆ ನಾನು ಮೆಚ್ಚಿಕೊಂಡೆ. ನಾನಿಟ್ಟ ಪ್ರೇಮ ಪರೀಕ್ಷೆಯಲ್ಲಿ ನೀನು ಪಾಸ್ ಆಗ್ಬಿಟ್ಟೆ. ಹೋಗ ಅಮರ್, ಬೇಗನೆ ಹೋಗಿ ಆನಂದನಿಗೆ ಮುಂದಿನ ವಾರವೇ ಮದುವೆ ಅಂತಂದು ಹೇಳಿ ವಿಷಯ ಮುಟ್ಟಿಸಿ ಬಂದ್ಬಿಡು.
ಅ- ಅಣ್ಣ, ಈ ಮಾತು ನಿಜವೇ? ಅಣ್ಣ, ನಿನ್ನ ಅಂತರಾತ್ಮವನ್ನು ಅರಿಯದೆ ಬಾಯಿಗೆ ಬಂದಂತೆ ಮಾತನಾಡಿಬಿಟ್ಟೆ. ಕ್ಷಮಿಸಣ್ಣ, ಈಗಲೇ ಹೋಗುವೆ. ಬಾರಾದ.
ಸುಮಾ, ನೀನೆಷ್ಟು ನನ್ನಿಂದ ದೂರ ಹೋದರು ಮತ್ತು ಬಂದು ಸೇರಲೇಬೇಕು ಈ ಕಾಮರಾಜನ ಅರಮನೆಯನ್ನ. ಮೊದಲು ಮದುವೆಯಾಗಲಿ, ಆಮೇಲೆ ಮುಂದಿನ ವಿಚಾರ.
ಅಪ್ಪಾರ ಬರ್ರಿ ಹೋಗನ್ರಿ.
ಲೇ ತಿಪ್ಪ,
ಯಪ್ಪ ಬರ್ರಿ ಹೋಗನ್ರಿ ಅಲ್ಲ ಇಲ್ಲಿಂದ ಸಾಕ.
ಎಲ್ಲಿ ಹೋಗೇನೋ ಯಪ್ಪ ನನ್ನ ಮಾರಾಯ ಅಂತೀನಿ ಅವ. ಇಲ್ಲೇ
ಬಾ ಅಂತಪ್ಪ ನನ್ನ ಮಗ. ಯಾಕ ಮಗಳ ಹಂಗ್ಯಾಕೆ ಒದ್ರಾಕತ್ತಿ? ಏನಾಗೈತಿ ನಿನಗೆ ಒದ್ರ ಅಂತದ? ಆ ಸ್ವಲ್ಪ ನಿಧಾನಕ್ಕೆ ಬರಾಕ್ ಬರಲ್ಲ ನಾ ಯವ್ವ.
ಇರ್ಲಿ ಬಿಡ ತಿಪ್ಪೇಶ. ಹೇ ಹುಡುಗಿ, ಬಾರಿ ಅದೆಯಲ್ಲ ನೀನ. ಏನು ನಿನ್ನ ಕೈ ಬೆಣ್ಣೆ ಬೆಣ್ಣೆ ಮುಟ್ಟದಂಗಕ್ಕವಲ್ಲ.
ಏ ಯಪ್ಪ
What is your name?
ಯಪ್ಪ ಏ ಸರ್ಲೆ ಎಂದಕ್ಕ ಯಪ್ಪ ಇದು ಯಾವ್ದು ಯಪ್ಪ ಪಿಕ್ನಾಸಿ ಒಂದ್ ನಮ್ಮಣಿ ಹಂಗ ಕಣ್ಣು ಪಿಕಸ್ಲಾರ್ದ ನೋಡಕತ್ತದ.
ಯವ್ವ
ಯಾಕೊಮ್ಮೆ ಎತ್ಲೆಲ್ಲ ಕೈನ?
ಯವ್ವ ಬ್ಯಾಡವ, ಎತ್ತಿ ತೋರಿಸ್ಬೇಡ ಮಗಳ, ಹಂಗ ಜಿಗ್ದಾಡಕ್ ಹೋಗ್ಬೇಡ, ಸ್ವಲ್ಪ ಸುಮ್ನಿರೋ ಯವ್ವ.
ಇರ್ಲಿ ಬಿಡ ತಿಪ್ಪೇಶ. ಹೇ ಹುಡುಗಿ, ನಿನ್ನ ಕೈ ಏನ ಬೆಣ್ಣೆ ಬೆಣ್ಣೆ ಮುಟ್ಟದಂಗಕ್ಕವಲ್ಲ.
ಹಾ ತುಪ್ಪ ಐತ್ ನೆಕ್.
ಏ ನೆಕ್ಕಂಗಿದ್ರೆ ಇದನ್ನ ಬಡದಕತ್ತೇನ, ಅದನ್ನ ಐಸ್ ಕ್ರೀಮ್ ಏನ?
ಈ ನನ್ನ ಮಗ ಯಾಕೆ ಕೈ ಹಿಡಿದ್ರಿ ಇವನು? ಅವನು ಈ ಜಾತ್ರೆ ಬಂದು ಜನನು ಬಿಡಲ್ಲ, ಸಂತೆ ಬಂದು ಜನನು ಬಿಡಂಗಿಲ್ಲ. ಇವನು ಎಲ್ಲರೂ ಬಿಡವಲ್ಲಲ್ರಿ ನಮ್ಮ ಸಾವುಕಾರ ಕಾಮರಾಜಪ್ಪ. ಯವ್ವ ಮಗಳ ನಡಿಯುವ ಮನೆಗೆ ಹೋಗೋಣ ನಾವ.
ನೀ ಸುಮ್ಮಿರು, ನಿನಗ್ ಬಾಯ್ ನಿನ್ನ ಬಾಯಿಲಿ ಅವ್ ಬಗೆಹರಂಗಿಲ್ಲ, ನಾ ತಗೊಂತೀನಿ ಈಗ.
ತಗ್ಗ ತಗ್ಗ.
ಎಲ್ಲಾ ನಿನ್ನವನ ಕುಚ್ಚಿ ತತ್ತಿ ಅಂದವನ ಅಲ್ಲ, ಸರಳ ಕೈ ಬಿಡ್ತೇನ ಕಾಲಾಗಿನ ಕೈಯಾಗ ಬರ್ಬೇಕ.
ಕೈ ಬಿಟ್ಟಿ ಚಲೋ ಆತಿಲ್ಲ ಅಂದ್ರೆ ನಿನ್ನ ಚಣ್ಣ ಚಡ್ಡಿನ ಹರಿದ್ ಕೈ ಬಿಡ್ತೇನೆ ಮಗನ.
ಹಂಗಲ್ಲವೇ ತಂಗಿ, ಅದು ಅದು
ಅಯ್ಯ ಮತ್ತಿನ್ ಹೆಂಗ್ ಯಪ್ಪ ತಮ್ಮ ಜಾಗ ಖಾಲಿ ಮಾಡ್ತೇನೆ ಮತ್ತೆ ಹೆಂಗ?
ಲೇ ತಿಪ್ಪೇಶ, ನಂದು ಒಂದು ಮಹತ್ತರವಾದ ಕೆಲಸ ಐತಿ, ನೀನು ಬೇಗನೆ ಬಂದ್ಬಿಡು, ಲೆಕ್ಕಪತ್ರ ಬರೆಯೋದೈತಿ.
ಅಪಾರ
ನಾನು ನಿನ್ನ ಮಗಳು ಕರ್ಕೊಂಡು ಬಾ, ಒಬ್ಬನೇ ಬರಬೇಡ.
ಯಾಕ ಇದು ಫ್ರೀ ಇಲ್ಲ, ಇದನ್ನ ತಗೊಂಡ್ ಹೋಗಿದ್ದನ ಅದಕ್ಕೇನಾಗೈತಿ?
ಹೊತ್ಕಂಡ ಹೋಗವನ.
ಅಪಾರ ನಿಲ್ರಿ ಅಪಾರ, ನಾನು ಬರ್ತಾನೆ. ಮಗಳ ನಿಂಗ ಹೋದ ಈ ಜಾತ್ರೆಗ ಆಶ್ ಹಿಂಗ್ ಬಂದ್ಬಿಡವ. ಅಲ್ಲಿ ಪುಗ್ಗ ಅದಾವ ಹೇಳೇನಿ, ಆ ಪುಗ್ಗ ತಗೊಂಡು ಜಟ್ಟಿ ನಾಗಪ್ಪನ ಅಂಗಡಿ ಮುಂದೆ ಬಂದ್ಬಿಡ ನೀನು.
ಇಲ್ಲಿ ಬಾಯಿಲಿ ಹಿಂಗ ಆಶ್ ಹೋದ್ರ ನಾ ವಾಪಸ್ ಬರ್ತೀನಿ ನಾನು.
ಹೇಳ. ಏ ಆರಾಮ್ ಬಿಡ್ತಿರಲ್ಲ ಬಾಕಿನ ಹೊರಗ.
ಯಪ್ಪ ಹಂಗ ಅನ್ಬೇಡ, ತಂಡ್ಯಾಗ ಬರ್ಗೆಟ್ ಕುಂತಾರ ಅವ್ರನ್ನ ಹರಿದ್ ಹನ್ನೆರಡು ಮಾಡಿರ್ತಾರ ಅವ್ರಲ್ಲಿ.
ಹಾ ನೋಡಲ್ಲಿ. ಆ ತೋ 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 ಹಂಗಲ್ಲ ಯವ್ವ, ಬಾಳ ದಿನ ಕೊಡ್ರಿ ಬಂದು ನೀ ಜಾತ್ರೆ ಹಂಗ ನಾಟಕ ಆಡಕತ್ತಾರಂದ ಬಂದ್ ಕುಂತಾರ, ನಿನಗೇನು ಮಾಡಲ್ಲ. ಅದಕ್ಕ ಪಕ್ಕ ಸಾಕ್ಷಿ ನಾನು ಅದನಿ. ಯಾಕೆ ತಲೆ ಕೆಡಿಸ್ಕೊಂತಿದಿ?
ಆಯ್ತಾ, ನೀನು ಸಾಯ್ಬಣಿಂದ ಮೆಟ್ ಕೆತ್ತೇನು ನಿನ್ನವನ.
ಬರ್ತಾನೆ ಮಗಳ, ಬರ್ತಾನೆ ತಗ, ನಿಮ್ ನೀವು ಚಲೋ ಮಾಡ್ರಿ.
ನಡಿ ನಡಿ ನಡಿ, ಹೋಗ್ಲೇ ಕಾಮರಾಜ ಹೋಗ. ನೀ ಎಟ್ಟು ಉರ್ದೇಡಿ ಮೆರ್ಯಾಡಿದ್ರು ಒಂದಲ್ಲ ಒಂದದಿಲ್ಲ ನಿನ್ ಯಮಲೋಕಕ್ಕೆ ಕಳಿಸ್ಲಾರ್ದ ನಾ ಬಿಡಂಗಿಲ್ಲ. ಬಾರ ಬಂಗಾರ.